ನಮ್ಮ ಮನೆಯವ್ರು ನಮ್ಮ ಮನೆಯಿಂದ ಹೊರಗಾಗ್ತಾಯಿದೀವಿ ನೋಡಿ ನಾವು ಇವತ್ತು. ದಿಂಬು ಹಾಂ ಕಣ್ ಸೊರಿ ರೀ ಹತ್ತಿದ.
ಐ ಒಳಗೆ ಅಪ್ಪ ನಿಮ್ಮ ಜಿಬ್ಬೆ ಅಪ್ಪ. ನೈಟ್ ಎಲ್ಲ ನಿಂಗೆ ಕರ್ಕೊಂಡು ಹೋಗ, ಅದನ್ನ ಸಣ್ಣ ಹುಡುಗ.
ದುಃಖ ಬಂತು. ಚಾಕ್ಲೇಟ್ ತಂದ್ರಕ್ಕೆ ಹೋಗ್ತೀರಾ?
ಹ್ಞೂ, ಜಾಗ್ರತೆ ಬರ್ಬಿಡು.
ಚಂದ್ರಣ್ಣ ಹೆಂಗೆ ಕೊಟ್ಟು ಬರಕ ಕೌದಿರಗ್ಗ? ಹಾಂ, ಹಂಗಾರೆ ಚಾಕ್ಲೇಟ್ ತಗೊಂಬಂದು ಆಮೇಲೆ ಕರ್ಕೊಂಡು ಹೋಗ್ತೀರಿ ನಮ್ಮನ್ನ? ಹ್ಞೂ ಸರಿ, ಚಂದ್ರಮಾಮ ಕೊಟ್ಟು ಬರ್ರಿ.
ಹ್ಞೂ, ಸರಿ, ಒಳಗಿರಿ.
ಅವರಪ್ಪ ಹೋದ್ರು ಅಂತೇಳಿ ಅಳ್ತಿದ್ದಾನೆ. ಬರ್ತಾರೆ ಅಂದ್ರೂ ಕೇಳ್ತಿಲ್ಲ. ಇಲ್ಲ ಮಗನು ಬರುತ್ತೆ. ಗುಡ್ ಬೈ. ಈಗೇನು ಬರುತ್ತೆ? ಇಲ್ಲ ಇಲ್ಲ, ಅವಳು ಬರ್ತು ದೇವ್ರ. ಈಗ ಮಲಕಣ ಊಟ ಮಾಡಿ. ಯಾಕೆ ಮತ್ತೆ ಯಾವಾಗ ಮಂಕಂತೀರಾ? ಅಪ್ಪ ಬಂದಾಗ ಮಲ್ಕಂತೀಯಾ? ಸರಿ, ನೀನು ಕೂತ್ಕೊಂಡು ಕಾಯಪ್ಪ, ನಾನು ಊಟ ಮಾಡ್ತೇನೆ. ನೀವು ಊಟ ಮಾಡಲ್ವಾ? ಅಷ್ಟೇ ಸಾಕಾ? ಸರಿ, ನಾನು ಊಟ ಮಾಡಲಾ? ನೋಡ್ರಿ ಹಿಂಗೆ. ಊಟ ಎಲ್ಲ ಮುಗಿಸಿ ಡಿಂಪುಂಗೆ ಸ್ವಲ್ಪ ಸಮಾಧಾನ ಮಾಡಿ ಮೊಬೈಲ್ ಕೊಟ್ಟು ರೂಮ್ಗೆ ಕಳಿಸ್ಬಿಟ್ಟು ಕಿಚನ್ನ ಸ್ವಲ್ಪನಾದರೂ ಕ್ಲೀನ್ ಮಾಡಿ ಮಲ್ಕೊಳ್ಳೋಣ, ಇಲ್ಲಾಂದರೆ ಬೆಳಗ್ಗೆ ತುಂಬ ಕಷ್ಟ ಆಗುತ್ತೆ ಅಂತೇಳಿ ಕಿಚನ್ನೆಲ್ಲ ಕ್ಲೀನ್ ಮಾಡಿ ತೊಳೆಯೋಂಥ ಪಾತ್ರೆಗಳನ್ನೆಲ್ಲ ಒಂದು ಬೇ ಬಕೆಟ್ಗೆ ತುಂಬಿಟ್ಬಿಟ್ಟು ಮಲ್ಕೊಳ್ಳೋಕ್ಕೆ ಅಂತ ಹೊರಟೆ. ಪಾತ್ರೆಗಳನ್ನೆಲ್ಲ ತೊಳೆದೇ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅಷ್ಟರೊಳಗೆ ಮತ್ತೆ ಡಿಂಪು ಬಂತ ಅಮ್ಮ ಅಪ್ಪ ಅಂತ ಶುರು ಮಾಡ್ಕೊಂಡ ಗಲಾಟೆನ. ಹಾಗಾಗಿ ಇಟ್ಬಿಟ್ಟು ಹೊರಟ್ವಿ ಮಲ್ಕೊಳಕ್ಕೆ. ನೋಡಿ, ಅವ್ನು ಇನ್ನೂ ಮಲ್ಕೊಂಡಿಲ್ಲ. ಹನ್ನೊಂದು ಗಂಟೆ ಆಗಿತ್ತು ಅವನೊಂದು ಮಲಗಿಸೋದ್ರೊಳಗೆ, ಹನ್ನೊಂದು ಹನ್ನೊಂದುವರೆನೇ ಆಗಿತ್ತು ಅಂತ ಅಂದ್ಕೋತೀನಿ. ಅವ್ನು ಮಲಕ್ಕೊಂತಾನೆ ಇರಲಿಲ್ಲ. ಬರುತ್ತೆ ತಡಿಯಮ್ಮ, ಅಪ್ಪ ಬರುತ್ತೆ ತಡಿ ಅಂತೇಳಿ ಹಾಗೆ ಇದ್ದ. ಆಮೇಲೆ ಸ್ವಲ್ಪ ಸಮಾಧಾನ ಮಾಡಿ ಮಲಕ್ಕೊಂಡ. ಇದು ನೆಕ್ಸ್ಟ್ ಡೇ ಹೀರೆಕಾಯಿ. ಬನ್ನಿ ಈಗ ಹೀರೆಕಾಯಿ ಚಟ್ನಿನ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಮೊದಲಿಗೆ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಮತ್ತು ಅದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಕಡಲೆಬೇಳೆ, ಹಾಗೆ ಅರ್ಧ ಟೀ ಸ್ಪೂನ್ನಷ್ಟು ಉದ್ದಿನಬೇಳೆ ಮತ್ತು ಕಾಲು ಟೀ ಸ್ಪೂನಷ್ಟು ಜೀರಿಗೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಫ್ರೈ ಆಗಿದ್ದಾದಮೇಲೆ ಒಂದು ಮೀಡಿಯಮ್ ಸೈಜ್ಗಿಂತ ಚಿಕ್ಕ ಈರುಳ್ಳಿನ ತೊಗೊಂಡು ಕಟ್ ಮಾಡಿ ಹಾಕಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಒಂದು ಆರು ಹಸಿಮೆಣಸಿನ್ಕಾಯಿನ ಹಾಕಿ ಫ್ರೈ ಮಾಡ್ಕೋಬೇಕು. ಖಾರ ಇಷ್ಟಪಡೋದಾದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಕಡಿಮೆ ಹಾಕ್ಕೊಳ್ಳಿ. ಹಾಗೆ ಅವೆಲ್ಲ ಫ್ರೈ ಆಗಬೇಕಾದ್ರೆ ಒಂದು ನಾಲ್ಕು ಎಸ್ಲಷ್ಟು ಬೆಳ್ಳುಳ್ಳಿ ಎಸ್ಲನ್ನು ಸೇರಿಸ್ಕೊಳ್ಳಿ. ಇಷ್ಟ ಇದ್ದರೆ ಹಾಕ್ಕೋಬೋದು, ಕಷ್ಟ ಆದರೆ ಬಿಡ್ಬೋದು. ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಹೀರೆಕಾಯಿನ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು.
ಎಣ್ಣೆಲಿ ನೀಟಾಗಿ ಹೀರೆಕಾಯಿ ಎಲ್ಲ ಫ್ರೈ ಆಗಿದ್ದಾದಮೇಲೆ ಕಲರ್ ಕೂಡ ಚೇಂಜ್ ಆಗುತ್ತೆ. ಕಲರ್ ಚೇಂಜ್ ಆಗೋದು ಗೊತ್ತಾಗತ್ತೆ ನಿಮಗೆ. ಕಲರೆಲ್ಲ ಚೇಂಜ್ ಆಗಾದ್ಮೇಲೆ ಅದು ನಾವು ಸ್ಪ್ಯಾಚುಲಾದಿಂದ ಕಟ್ ಮಾಡಿದ್ರೆ ಕಟ್ ಆಗತ್ತೆ. ಆ ಟೈಮ್ನಲ್ಲಿ ನೀವು ಒಂದು ಹಿಡಿಯೋಷ್ಟು ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ಗ್ಯಾಸ್ ಸ್ಟವ್ನ ಆಫ್ ಮಾಡೋದೇನು ಬೇಡ, ಹಾಗೇ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಫ್ರೈ ಆಗಿದ್ದಾಗಿದೆ. ಈಗ ಇದಕ್ಕೆ ತೆಂಗಿನಕಾಯಿ ತುರಿ ತೆಂಗಿನಕಾಯಿನ ಸೇರಿಸ್ಕೊಳ್ಳೋಣ. ತೆಂಗಿನಕಾಯಿ ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಫ್ರೈ ಮಾಡಿಕೊಂಡು ಒಂದು ಎರಡು ಇಂಚಿನಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಂಡು ಫ್ರೈ ಮಾಡಿ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳ್ಳಿ. ಈಗ ಇದು ತಣ್ಣಗಾಗಲಿ. ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಒಂದು ಟೀ ಸ್ಪೂನ್ನಷ್ಟು ಉಪ್ಪನ್ನ ಹಾಕಿ ಮಾಡ್ಕೊಂಡು ಫ್ರೈ ಮಾಡ್ಕೊಂಡಿರುವಂಥ ಮಸಾಲಾನೆಲ್ಲ ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ ರುಚಿ ರುಚಿಯಾದ ಹೀರೆಕಾಯಿ ಚಟ್ನಿ ರೆಡಿ. ಇದನ್ನು ನೀವು ಚಪಾತಿ, ರೊಟ್ಟಿ, ದೋಸೆ ಹಾಗೆ ಬಿಸಿ ಬಿಸಿ ಅನ್ನದ ಜೊತೆ ಕೂಡ ಕಲಿಸ್ಕೊಂಡು ಊಟ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ.
Hi friends, welcome back to my channel. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನೋಡಿದ್ರಲ್ಲ ಡಿಂಪು ಯಾವ ರೀತಿಯಾಗೆಲ್ಲ ಆಡ್ತಾನೆ ಅಂತೇಳಿ, ಅವ್ರ ಅಪ್ಪ ಇಲ್ಲ ಹೊರ್ಗಡೆ ಹೋದರೆ. ಇದು ಅಕ್ಟೋಬರ್ ಎರಡನೇ ತಾರೀಕಿನ ವೀಡಿಯೋ. ತಿಂತಾ ಇದ್ದಾನೆ, ಚಿಂಟು ಟಿವಿನ ನೋಡ್ಕೊಂಡು ಕೂತಿದ್ದಾನೆ ನೋಡಿ. ನಾವು ಈಗ ತಿಂಡಿ ಎಲ್ಲ ತಿನ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಬೆಳಗ್ಗೆಯಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡೋಣ ಮಾಡ್ಕೊಳ್ಳೋಣ ಅಂತ ಇದ್ದೆ, ಆದರೆ ಅದು ಇದು ಕೆಲಸ ಇತ್ತು. ಹಾಗೆ ಎಲ್ ಐ ಸಿ ಮಾಡಿಸೋರು ಬೇರೆ ಬಂದಿದ್ದರು, ಹಾಗಾಗಿ ವಿಡಿಯೋ ಎಲ್ಲ ಶೂಟ್ ಮಾಡ್ಕೊಳಕ್ಕೆ ಹೋಗಿಲ್ಲ, ಸುಮ್ಮನೆ ಆದೆ. ಸೊ ಇವತ್ತು ಮಹಾಲಯ ಅಮಾವಾಸ್ಯೆ. ಎಲ್ಲರೂ ಯಾವ ರೀತಿಯಾಗಿ ಮನೇಲೆಲ್ಲ ಪೂಜೆ ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರೆಲ್ಲ ಮಹಾಲಯ ಅಮಾವಾಸ್ಯೆನ ನಿಮ್ಮ ಮನೆಗಳಲ್ಲಿ ಯಾವ ರೀತಿಯಾಗಿ ಆಚರಿಸ್ತೀರಾ ಅಂತೇಳಿ. ನಮ್ಮ ಮನೇಲಿ ಇವತ್ತು ಡಿಂಪು ಪೂಜೆ ಮಾಡಿದೆ ಅಷ್ಟೇ, ಜಾಸ್ತಿ ಏನು ಮಾಡೋಂಗಿರಲಿಲ್ಲ, ಹಾಗಾಗಿ ಸುಮ್ಮನೆ ಆದ್ವಿ. ಮಾಮೂಲಿ ದಿನಗಳಲ್ಲೆಲ್ಲ ಪೂಜೆನ ಮಾಡ್ತೀವಿ, ಆದರೆ ಅಮಾವಾಸ್ಯೆ ದಿನದಲ್ಲಿ ವಿಶೇಷವಾಗಿ ಪೂಜೆ ಮಾಡ್ತೀವಲ್ವ, ಹಾಗಾಗಿ ಕೇಳಿದೆ. ನಾಳೆಯಿಂದ ನವರಾತ್ರಿ ಸ್ಟಾರ್ಟ್. ಯಾರೆಲ್ಲ ನವರಾತ್ರಿನ ಆಚರಿಸ್ತೀರಾ, ಹಾಗೆ ಯಾರೆಲ್ಲ ಗೊಂಬೆಗಳನ್ನ ಕೂರಿಸ್ತೀರಾ ನಿಮ್ಮ ಮನೇಲಿ ಅಂತೇಳಿ ಕಮೆಂಟ್ ಹಾಕಿ. ನನ್ಗೆ ಗೊತ್ತಿರೋಂಗೆ ನನ್ನ ಫ್ರೆಂಡ್ಸ್ ಬ್ಯಾಕ್ಗ್ರೌಂಡಲ್ಲಿ ಯಾರ ಮನೇಲೂ ಕೂಡ ಗೊಂಬೆನ ಕೂರಿಸಲ್ಲ. ಮೈಸೂರು ಕಡೆ ಎಲ್ಲ ತುಂಬ ಗೊಂಬೆಗಳನ್ನೆಲ್ಲ ಕೂರಿಸ್ತಾರೆ. ನೋಡೋಣ, ಯಾರಾದರೂ ಮೈಸೂರವ್ರ ಫ್ರೆಂಡ್ಸ್ ಸಿಕ್ಕಿದ್ರೆ ಕೇಳಿ ತಿಳ್ಕೊಳ್ಳೋಣ ಯಾವ ರೀತಿಯಾಗಿ ಮಾಡ್ತೀರಾ ಅಂತ ಹೇಳಿ. ಇತ್ತೀಚಿನ ದಿನಗಳಲ್ಲಿ ಕೇಳಿ ತಿಳ್ಕೊಳೋದೇನೇನಿಲ್ಲ, ಲಾಗ್ಸು ವೀಡಿಯೋಸು ಸೋಷಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತಾರೆ ಎಲ್ಲರೂ ಕೂಡ. ಹಾಗಾಗಿ ನಾವು ಕೂಡ ನೋಡ್ಬೋದು ಯಾವ ರೀತಿ ಎಲ್ಲ ಮಾಡ್ತಾರೆ ಅಂತ. ನಮ್ಮ ಮನೇಲಿ ಅಂದರೆ ನನ್ನ ತವ್ರ ಮನೇಲಿ ಕೂಡ ಅಭ್ಯಾಸ ಇರಲಿಲ್ಲ, ಹಾಗೆ ಈ ಮನೇಲಿ ಕೂಡ ಗೊಂಬೆ ಕೂರಿಸೋದೆಲ್ಲ ಏನಿಲ್ಲ. ಕೆಲವರು ಕೂರಿಸ್ತಾರೇನೋ ಈ ಕಡೆ, ಅಂದರೆ ಚಿಕ್ಕಮಗಳೂರು ಸೈಡು ಹಾಸನ ಸೈಡು ಅಷ್ಟಾಗಿ ನನಗೆ ಗೊತ್ತಿಲ್ಲ, ನಾನು ನೋಡೂ ಇಲ್ಲ ಇಲ್ಲಿವರೆಗೂ ಯಾರ ಮನೇಲೂ ಕೂರಿಸಿರೋದನ್ನ. ಹಾಗಾಗಿ ಮನೆ ಎಲ್ಲ ಕೆಲಸನೂ ಮುಗಿಸಿದ್ದೀನಿ, ಮುಗಿಸಿ ಆರಾಮಾಗಿ ಕೂತಿದ್ದೀನಿ ನೋಡಿ ಇವತ್ತು. ಹಾಗಾಗಿ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಮನೆ ಕೆಲಸ ಮಾಡಬೇಕಾದ್ರೆ ವಿಡಿಯೋ ಮಾಡೋಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ ಬೋರ್, ಅದೇ ಕೆಲಸ ಅದೇ ಇದು ಅಂತ ಅನಿಸುತ್ತೆ. ಹಾಗಾಗಿ ಆ ವಿಡಿಯೋನ ಮಾಡ್ಕೊಳ್ಳಿಲ್ಲ ಅಷ್ಟೇ. ಕೂತ್ಕೊಂಡು ಮಾತಾಡಿದ್ರೆ ಆಯಿತು. ಎಲ್ಲ ಕಡೆ ಕ್ಯಾಮ್ರಾ ಇಟ್ಕೊಂಡು ಮಾಡೋಕ್ಕೋದ್ರೆ ನಮ್ಮ ಕೆಲಸ ಕೂಡ ಲೇಟ್ ನಿಧಾನ ಆಗುತ್ತೆ. ಹಾಗಾಗಿ ಎಲ್ಲ ಕೆಲಸನೂ ಮುಗಿಸ್ಬಿಟ್ಟು ಕ್ಯಾಮ್ರಾ ಇಟ್ಕೊಂಡು ಕೂತ್ಕೊಂಡ್ರೆ ಆರಾಮಾಗಿ ಮಾತಾಡ್ಕೊಂಡು ಕೂತ್ಕೋಬೋದು, ಮಾತು ಹೇಳ್ಬಿಟ್ರೆ ಸಾಕಾಗತ್ತೆ ಅಲ್ವಾ ಅಂತ ಅಂದ್ಕೊಂಡೆ. ಮತ್ತೆ ಇನ್ನೇನು ಸಮಾಚಾರ ಫ್ರೆಂಡ್ಸ್? ನಾಳೆ ಮೊದಲನೇ ದಿನದ ಮಹಾ ಸಾರಿ ನಾಳೆ ಮೊದಲನೆಯ ದಿನದ ನವರಾತ್ರಿ. ಮೊದಲನೇ ದಿನ ಶೈಲಪುತ್ರಿ ಅವ್ರನ್ನ ಪೂಜೆ ಮಾಡೋದು, ಶೈಲಪುತ್ರಿ ತಾಯಿಯವ್ರನ್ನ ನವದುರ್ಗೆಯವರಲ್ಲಿ ಮೊದಲನೆಯದಾಗಿ ಪೂಜೆ ಮಾಡೋದು ಅವರನ್ನು. ಅದನ್ನು ನೆಕ್ಸ್ಟ್ ಶೇರ್ ಮಾಡ್ಕೋತೀನಿ. ಆ ಶೈಲಪುತ್ರಿ ಏನಕ್ಕೋಸ್ಕರ ಪೂಜೆ ಮಾಡ್ತೀವಿ, ಅದರ ಅವರ ವಿಶೇಷತೆ ಏನು ಅಂತ ಹೇಳಿ ನೆಕ್ಸ್ಟ್ ಅಂದರೆ ಸಂಜೆ ಇನ್ನೊಂದು ವಿಡಿಯೋನ ಕೂಡ ಇವತ್ತು ತಕ್ಷಣಕ್ಕೆ ಅಪ್ಲೋಡ್ ಮಾಡ್ತೀನಿ, ನಾಳೆ ನಾಳಿನ ವಿಶೇಷತೆ ಏನು ಅಂತ ಹೇಳಿ. ಇದು ಇವಾಗಿನ ಸದ್ಯದ ವಿಡಿಯೋ, ನಿನ್ನೆ ನಿನ್ನೆದು ಮತ್ತೆ ಒಂದು ರೆಸಿಪಿ, ನಿನ್ನೆ ಸನ್ ನೈಟ್ ವಿಡಿಯೋ, ಹಾಗೆ ಒಂದು ರೆಸಿಪಿ ವಿಡಿಯೋ, ಹಾಗೆ ಸ್ವಲ್ಪ ನಿಮ್ಮ ಜೊತೆ ಮಾತುಕತೆ ಅಷ್ಟೇ ಆಯ್ತಲ್ಲ. ನಾಳಿನ ವಿಶೇಷತೆ ಏನು ಅಂತೇಳಿ ಸಂಜೆ ವ್ಲಾಗ್ನ ಶೇರ್ ಮಾಡ್ತೀನಿ. ದಯವಿಟ್ಟು ಆ ವ್ಲಾಗ್ನ ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Thank you, thank you for watching. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಸಾರಿ ಸುಷ್ಮಾ, ನೀವು ಪರ್ಸ್ನಲಾಗಿ ಕೂಡ ಕಮೆಂಟ್ ಕಮೆಂಟ್ ಮಾಡ್ತಾ ಇದ್ದೀರಾ, ಹೋಮ್ ಟೂರ್ ಕಿಚನ್ ಟೂರ್ ಮಾಡಲಿಲ್ಲ ಸಿಸ್ಟರ್ ಅಂತೇಳಿ. ಸದ್ಯದಲ್ಲೇ ಮಾಡ್ತೀನಿ. ನಾನು ಕೂಡ ಸ್ವಲ್ಪ ಫುಲ್ ಎನರ್ಜೆಟಿಕ್ ಆಗಿ ಎಂಟ್ರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೂ ಅವತ್ತು ಇವತ್ತು ಅಂತೇಳಿ ಅವರಂದ್ರು ಇವರಂದ್ರು ಅದೆಲ್ಲ ಬೋರ್ ಹೊಡೆದೋಗ್ಬಿಟ್ಟೈತೆ. ಯಾರು ಏನಾದರೂ ಅನ್ಲಿ, ನಮ್ಮ ಇಷ್ಟದಂಗೆ ನಾವಿರಬೇಕು. ಈ ನಮ್ಮ ನಮ್ಮತನ ನಾವು ಬಿಟ್ಕೊಟ್ಟು ನಾವೆಲ್ಲೂ ಬದುಕಕ್ಕೆ ಹೋಗಬಾರ್ದು. ನನ್ನ
ಇಂಗ್ಲಿಷ್ ಇಂಗ್ಲಿಷ್ ಅಲ್ಲಮ್ಮ ಹಿಂಗೆ ಹಿಂಗೆ ಅಮ್ಮ ಹಿಂಗೆ
ನನಗಂತೂ ತುಂಬ ಆಸೆ ಇದೆ, ನಾನು ಯೂಟ್ಯೂಬಲ್ಲಿ ಡೈಲಿ ರೆಗ್ಯುಲರಾಗಿ ವ್ಲಾಗ್ಸ್ ಹಾಕಬೇಕು, ಏನಾದರೂ ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೋತಾ ಇರಬೇಕು ನನಗೆ ಗೊತ್ತಿರೋನ ಅಂತೇಳಿ
ಹಿಂಗೆ ಹಂಗೆ.
ಅಂತೇಳಿ ನೋಡಿ ಒಂದು ತಲೆ ತಿಂತಿದ್ದಾನೆ ಅಂತೇಳಿ ನನಗೂ ಕೂಡ ಇದೆ. ನಾವು ಕೂಡ ಇನ್ನು ರೆಗ್ಯುಲರಾಗಿ ವೀಡಿಯೋಸ್ನ ಹಾಕೋಣ. ಹಾಗೆ ಒಂದು ಬ್ಯೂಟಿ ಟಿಪ್ಪು ಅಥವಾ ಕಿಚನ್ ಟಿಪ್ಸು ಈ ರೀತಿ ಯಾವುದಾದ್ರೂ ಒಂದು ಟಿಪ್ಸು ಅದು ಇದು ಅಂತ ತಗೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಲಾಗ್ಸ್ನ ಹಾಕೋದ್ರಿಂದ ನಿಮಗೂ ಬೋರು, ನಮಗೂ ಅದೇ ವಿಡಿಯೋ ಅಂತ ಅನಿಸುತ್ತೆ ಅಂತೇಳಿ. ಇನ್ನು ಮುಂದೆ ಏನಾದರೂ ಒಂದು ಏನಾದರೂ ಒಂದು ಯಾವುದ್ರ ಬಗ್ಗೆ ಏನಾದರೂ ಆಯಿತು, ಒಂದು ಇನ್ಫಾರ್ಮೇಷನ್ನು ಸ್ವಲ್ಪ ನನಗೇನು ಗೊತ್ತು ಅದು ಅದನ್ನು ತಿಳಿಸ್ಕೊಂಡು ಅದ್ರ ಜೊತೆಗೆ ಒಂದು ಟಿಪ್ಸ್ನ ಹಾಕ್ಕೊಂಡು ದಿನನಿತ್ಯದ ರೊಟೀನ್ ಜೊತೆಗೆ ಫುಡ್ಸು ಹೆಲ್ದಿಯಾಗಿ ನಾವು ಏನೆಲ್ಲ ಫುಡ್ಸ್ನ ತೊಗೊಬೇಕು ಅಂತೇಳಿ ಡಯೆಟು ಎಲ್ಲದನ್ನೂ ಸೇರಿ ಲಾಗ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಬೇಕಾದರೂ ಆಗಲಿ, ನಾನಂತೂ ಮಾಡ್ತೀನಿ ಫ್ರೆಂಡ್ಸ್. ಹಾಗಿದ್ದೆಲ್ಲ ಹಾಗೋಗಲಿ, ಏನು ಮಾಡೋಕ್ಕಾಗಲ್ಲ. ಹಾಗೆ ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ನನ್ನ ಎಫ್ ಬಿಯಲ್ಲಿ ಮುಂದೆ ಒಂದು ಕ್ಲಿಪ್ಪಿಂಗ್ ಕೂಡ ಹಾಕ್ತೀನಿ ನೋಡಿ. ಹದಿನಾಲ್ಕು ಸಾವಿರ ಜನ ಫಾಲೋವರ್ಸ್ ಆಗಿದ್ದಾರೆ. ಹಾಗೆ ಟ್ವೆಂಟಿ ಫೈವ್ ಡೇಸ್ನಲ್ಲಿ one point eight million view ಹೋಗಿದ್ದೆ ನನ್ನ ಎಫ್ ಬಿ ಪೇಜು. ಸೊ ತುಂಬ ಖುಷಿ ಇದೆ. ಹಾಗೆ ಇನ್ಸ್ಟಾದಲ್ಲಿ ಕೂಡ ಮೂವತ್ತೊಂದು ಸಾವಿರ. ಅದು ಯಾಕೋ ಕಾರಣ ಇನ್ಸ್ಟಾದಲ್ಲಿ ಏರಂಗೂ ಇಲ್ಲ ಇಳಿಯಂಗೂ ಇಲ್ಲ, ಹಂಗಾಗ್ಬಿಟ್ಟಿದೆ, ಗೊತ್ತಿಲ್ಲ, ನೋಡೋಣ, ಅಲ್ಲೂ ಕೂಡ ಟ್ರೈ ಮಾಡೋಣ. ಯೂಟ್ಯೂಬಲ್ಲೇ ಸ್ವಲ್ಪ ವೀಕ್ ಇರೋದು, ಸಾವಿರದ ಎಂಬತ್ತು ಜನ. ದಯವಿಟ್ಟು ಇದ್ರಲ್ಲಿ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, thank you for watching friends, thank you.